ಇವಾಗ you I ಸಿನಿಮಾನ ಬರೀ ನಾವಷ್ಟೇ ಅಲ್ಲ, ಹೊರಗ್ನವರು ಕೂಡ ವಾರ್ನರ್ ವಿಡಿಯೋ ನೋಡಿದ ಬಳಿಕ ಎಲ್ಲರೂ ಮೆಚ್ಕೊಂಡಿದ್ದಾರೆ ಅಂಡ್ ಹಾಡಿ ಹೊಗಳ್ತಾ ಇದ್ದಾರೆ.
ಹಾಂ ಹ್ಞೂ
ಅಮೀರ್ ಖಾನ್ ಆಗಿರ್ಬೋದು, ಒಂದಷ್ಟು ಬಾಲಿವುಡ್ ನಟ ನಟಿಯರು ಟ್ವೀಟ್ ಮಾಡಿದ್ದಾಗಿರ್ಬೋದು, ತ- ಏನೇನೋ ಅವ್ರು ಅವ್ರಿಗೆ ಅನ್ಸಿದ್ನೆಲ್ಲ ಹೇಳಿದ್ದಾರೆ.
ಓಕೆ ಹ್ಞೂ
ಆ ಬಾಲಿವುಡ್ ಕಡೆಯಿಂದಲೂ ಒಳ್ಳೊಳ್ಳೆ ರೀತಿಯಲ್ಲಿ ಮೆಸೇಜ್ ಬರ್ತಾ ಇರೋದು, ಅಂದ್ರೆ ಚೆನ್ನಾಗಿದೆ, ಏನೋ ಸಮಥಿಂಗ್ ಇದೆ ಅಂತ. ಅದು ನೀವು ಯಾವ ತರ ಸೆಲೆಬ್ರೇಟ್ ಮಾಡಿದ್ರಿ ಆ ವಿಚಾರಗಳನ್ನ?
ಅಮೀರ್ ಖಾನ್ ಅವ್ರದ್ದು ತುಂಬ ಖುಷಿ ಆಯಿತು ಎಸ್ಪೆಷಲಿ.
ಹ್ಮ್
ಬೇರೆ ಜಾಸ್ತಿ ನಾನು ಟ್ವಿಟರಲ್ಲಿ ಇನ್ನೂ ನೋಡಲಿಲ್ಲ, ಬಟ್ ಅವರು ಅಪ್ರಿಷಿಯೇಟ್ ಮಾಡಿದ್ದು ನೋಡಿ, because ಅವರು ಹೊಸ್ದಾಗಿ ನೋಡಿದ್ದಾರೆ.
ಹ್ಮ್ ಹ್ಮ್
ಸೊ ಇಲ್ಲಿ ಇಂಡಸ್ಟ್ರಿ ಅವರು ತುಂಬ ಸಪೋರ್ಟ್ ಖಂಡಿತ ಮಾಡ್ತಾನೆ ಇರ್ತಾರೆ.
ಹ್ಮ್
ಸೊ ಬಾಂಬೆ ಕಡೆಯಿಂದ ಅವ್ರು ಬಂದಿದ್ದಾರೆ. ಅವರು ಅವ್ರ ಜೊತೆಲಿ ಮಾತಾ ಮಾತುಕತೆ ಆಗಿ ಅವರು ನೀವು ಟೀಸರ್ ನೋಡಿ ಖುಷಿ ಪಟ್ಟರು ಅಂದರೆ, ಸಾರಿ, ವಾರ್ನರ್ ನೋಡಿ ಖುಷಿ ಪಟ್ಟಿದ್ದಾರೆ.
ಹ್ಮ್
ಅದು ತುಂಬ ಖುಷಿ ಆಯಿತು, because he's such a talented actor and ಅವರು ಯುನೋ ಅವ್ರದ್ದು ಒಂದು ಥಾಟ್ ಪ್ರಾಸೆಸ್ ಬೇರೆ ಥರ ಇದೆ.
hmm ಹ್ಮ್
ಅವ್ರಿಗೆ ತುಂಬ ಸಾಮಾಜಿಕ ಜವಾಬ್ದಾರಿಗಳಿದೆ.
ಹ್ಮ್
ಸೊ ಅಂಥವರು ಮೂವಿ ನೋಡಿ ಯುನೋ ಇಷ್ಟಪಟ್ಟಿದ್ದಾರೆ ಅಂದರೆ, it makes a big difference to us and it's a very ತುಂಬ ಖುಷಿ ಪಡೋದು ವಿಷಯ ಅದು.
Okay
And so it Uppi was very happy actually. ಅದರಿಂದ ಅವರೇ ನಾನು ವಿಡಿಯೋ ಮಾಡ್ಕೊಡ್ತೀನಿ ಅಂತ ಹೇಳಿರೋದು, ಇವ್ರು ಕೇಳಿಲ್ಲ.
ಓಕೆ ಹಾ ಹಾ
ಸೊ ಅದಕ್ಕೆ ತುಂಬ ಹೆಚ್ಚಾಗಿ ಖುಷಿ ಪಟ್ಟರು, because ನಾವೆಲ್ಲರೂ ಫ್ಯಾನ್ಸ್.
right ಹಾ
ಅವ್ರ ವರ್ಕ್ ನಾವು ಕಯಾಮತ್ ಸೆ ಕಯಾಮತ್ ತಕ್ಕಿಂದ ಅವ್ರ ಫ್ಯಾನ್ ಚಿಕ್ಕ ವಯಸ್ಸಿಂದ.
ಹಾ
ಸೊ ತುಂಬ ಖುಷಿ ಆಯಿತು. ಎಸ್ಪೆಷಲಿ ಕ್ಯಾಲ್ಕಟಲ್ಲಿ ನಮ್ಮ ಫ್ಯಾಮ್ಲಿಗೆಲ್ಲ ಕಲಿಸಿದೆ, ಅಮೀರ್ ಸರ್ ಮಾತಾಡಿದೆ ಅಂತ ಎಲ್ಲರೂ ಖುಷಿ ಪಟ್ಟರು ತುಂಬ.
ಹಾ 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 ಓಕೆ.
Zee Kannada news ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada news ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ ಇನ್ನೂರ ತೊಂಬತ್ತೆರಡು, ಟಾಟಾ ಪ್ಲೇ ನಂಬರ್ ಒಂದು ಆರು ಆರು ನಾಲ್ಕು, ಜಿಯೋ ಟಿವಿ ನಂಬರ್ ಒಂದು ಮೂರು ಮೂರು ನಾಲ್ಕು, ಎನ್ಎಕ್ಸ್ಟಿ ಡಿಜಿಟಲ್ ನಂಬರ್ ಮೂವತ್ತು, ಇನ್ ಕೇಬಲ್ ನಂಬರ್ ಮೂವತ್ತು, ಸಿಟಿ ನೆಟ್ವರ್ಕ್ಸ್ ಐವತ್ತೊಂದು, ಯು ಡಿಜಿಟಲ್ ನಂಬರ್ ನೂರ ಅರವತ್ತೆರಡು, ಜಿಟಿಪಿಎಲ್ ನಂಬರ್ ಹದಿನೇಳು, ರಾಕ್ಲೈನ್ ಟೆಲಿಕಮ್ಯುನಿಕೇಶನ್ಸ್ ನಂಬರ್ ನಲವತ್ತೆರಡು, ಶ್ರೀ ಬಸವೇಶ್ವರ ಕೇಬಲ್ ನಂಬರ್ ನೂರ ಅರವತ್ತೆಂಟು, ರೂರಲ್ ಕೇಬಲ್ ನೆಟ್ವರ್ಕ್ ಅರವತ್ತು, ವಿನಾಯಕ ಡಿಜಿಟಲ್ ಐವತ್ತೇಳು, ಅಭಿಷೇಕ್ ಕೇಬಲ್ ಎಂಟುನೂರ ಇಪ್ಪತ್ತೊಂದು, ಸಿಟಿ ಚಾನೆಲ್ ಐವತ್ಮೂರು, ಸಿದ್ದೇಶ್ವರ ಕೇಬಲ್ ನೆಟ್ವರ್ಕ್ ಐವತ್ತೇಳು, ವಿ ಫೋರ್ ಡಿಜಿಟಲ್ ಇನ್ಫೋಟೆಕ್ ಆರ್ನೂರ ಇಪ್ಪತ್ತೆಂಟು, ಸೂರ್ಯ ಡಿಜಿಟಲ್ ನೆಟ್ವರ್ಕ್ಸ್ ಐವತ್ಮೂರು, ಗಜಾನನ್ ಡಿಜಿಟಲ್ ನಂಬರ್ ಎಂಟುನೂರ ಮೂವತ್ತಾರು, ಮಲ್ನಾಡ್ ಇನ್ಫೋಟೆಕ್ ಪ್ರೈವೇಟ್ ಲಿಮಿಟೆಡ್ ನಂಬರ್ ಐವತ್ತಾರು, ಮೆಟ್ರೋ ಕ್ಯಾಸ್ಟ್ ನಂಬರ್ ಎಂಟುನೂರ ಮೂವತ್ತು, ವಿಕ್ಟರಿ ಡಿಜಿಟಲ್ ನಂಬರ್ ನೂರ ಅರವತ್ತೇಳರಲ್ಲಿ ನೋಡಿ ಆನಂದಿಸಿ.